ಈ ಮನಸ್ಸು ಪ್ರಪಂಚದ ಭಕ್ತ. ಅನಂತ ಯುಗಗಳಲ್ಲಿ ಅನಂತ ಜನ್ಮ ತಳೆದರೂ ಅದು ತನ್ನ ಅಭ್ಯಾಸವನ್ನು ಬಿಡುವುದಿಲ್ಲ. ಎರಡು ರೀತಿಯ ಅಭ್ಯಾಸಗಳಿವೆ. ಸ್ವಭಾವವು ಒಂದು ಅಭ್ಯಾಸ ಎಂದು ಕರೆಯಲಾಗುತ್ತದೆ. ಹ್ಯಾಬಿಟ್ ಇನ್ನೊಂದು ಅಭ್ಯಾಸವಾಗಿದೆ. ಅದು ಪ್ರಾಕ್ಟೀಸ್ನಿಂದ ಬರುತ್ತದೆ. ಕುಡುಕನ ಹಾಗೆ ಐವತ್ತು ವರ್ಷಗಳಿಂದ ಮದ್ಯ ಸೇವಿಸಿದ್ದಾನೆ ಅವನು. ಇದು ಅವನ ಅಭ್ಯಾಸ, ಅದನ್ನು ಬಿಡಲಾಗುವುದಿಲ್ಲ. ಆಹಾರ ಬೇಡ, ಅವನು ತನ್ನ ಹೆಂಡತಿಯನ್ನು ಮಾರುತ್ತಾನೆ, ಮದ್ಯವನ್ನು ಕೊಡಿ, ಸಿಗರೇಟು ಕೊಡಿ. ಈ ಸಣ್ಣ ಸಣ್ಣ ಪ್ರಾಪಂಚಿಕ ವಸ್ತುಗಳು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಹಾವಿಯಾಗುತ್ತವೆ. ಆದ್ದರಿಂದ ಮನುಷ್ಯ ಗುಲಾಮನಾಗುತ್ತಾನೆ. ನಾನು ಅದು ಇಲ್ಲದೆ ಬದುಕಲು ಸಾಧ್ಯವಿಲ್ಲ. ಪ್ರಹ್ಲಾದನು ಒಂದು ಹಂದಿಯನ್ನು ಕೇಳಿದನು, ವೈಕುಂಠಕ್ಕೆ ಬರುತ್ತೀಯಾ? ಆಗ ಹಂದಿ ಹೇಳಿತು, ಅಲ್ಲಿ ನಮ್ಮ ಆಹಾರ ಸಿಗುತ್ತದೆಯೇ? ಹಂದಿ ಮಲವನ್ನು ತಿನ್ನುವುದು ಅಲ್ಲವೇ? ಅದು ಕೇಳುತ್ತದೆ, ನಮ್ಮ ವಸ್ತುಗಳು ಅಲ್ಲಿ ವೈಕುಂಠದಲ್ಲಿ ಸಿಗುತ್ತದೆಯೇ? ಶಬಾಷ್ ಎಂದನು ಪ್ರಹ್ಲಾದ್. ಅಲ್ಲಿಯೂ ಇದೇ ಬೇಕು ನಿನಗೆ ಅಲ್ಲವೇ? ಅರೆ, ಅಲ್ಲಿ ಅನಂತ ಆನಂದವಿರುತ್ತದೆ. ನೋಡಿ ಸಾರ್, ಅದು ನಿಮ್ಮ ಆ ಅನಂತಾನಂದ. ನನಗೆ ಅರ್ಥವಾಗುತ್ತಿಲ್ಲ, ನಮ್ಮ ಸಾಮಾನು ನಮಗೆ ಸಿಗಬೇಕು ಅಷ್ಟೇ. ಅರೆ, ದೊಡ್ಡ ಅಥವಾ ಚಿಕ್ಕವರ ಮಾತು ಬಿಡಿ, ಸ್ವರ್ಗದ ಚಕ್ರವರ್ತಿ ಇಂದ್ರ. ಒಮ್ಮೆ ಅವನಿಗೆ ದೇವರು ಸಿಕ್ಕಿದರು. ಹೀಗೆ ತಿರುಗಾಡುತ್ತಾ ದೇವರು ಅಲ್ಲಿಗೆ ಹೋದನು, ಸ್ವರ್ಗಕ್ಕೆ. ಒಬ್ಬ ಪ್ರಧಾನಿಯು ಮಾಹಿತಿ ನೀಡದೆ ಭೇಟಿ ನೀಡುತ್ತಾನೆ. ಹಾಗೆಯೇ ಜೈಲಿನಲ್ಲಿ ಏನಾಗುತ್ತಿದೆ ನೋಡೋಣ ಎಂದು. ಯಾರು ತಡೆಯುವವರು ಅವನನ್ನು? ಇಂದ್ರನಿಗೆ ತುಂಬಾ ಸಂತೋಷವಾಯಿತು. ದೇವರೇ ಬಂದಿರುವನು. ಪೂಜಿಸಲಾಯಿತು. ಕೊನೆಗೆ ದೇವರು ಹೇಳಿದನು, ಸರಿ, ಈಗ ನಾನು ಹೋಗುತ್ತೇನೆ, ವರವನ್ನು ಕೇಳು, ನಿನಗೆ ಏನಾದರೂ ಬೇಕೇ, ಸಮಸ್ಯೆ ಏನಾದರೂ ಇದ್ದರೆ ಹೇಳು. ದೇವರು ಎಲ್ಲರಿಗೂ ಕೇಳುತ್ತಾನೆ. ಹಾಗೇನೂ ಅಗತ್ಯವಿಲ್ಲ, ನಿನ್ನ ಕರುಣೆಯಿಂದ ಎಲ್ಲವೂ ಇದೆ. ನೀವು ನೀಡಲು ಬಯಸಿದರೆ ಇಡೀ ಪ್ರಪಂಚದಲ್ಲಿ ಇಲ್ಲದ ಅತಿ ಸುಂದರವಾದ ಹುಡುಗಿಯನ್ನು ನನಗೆ ಕೊಡು. ದೇವರು ಹೇಳಿದನು, ಸರಿ. ಒಂದು ಸಾವಿರ ಹುಡುಗಿಯರನ್ನು ಯೋಗಮಾಯೆಯಿಂದ ನಿಲ್ಲುವಂತೆ ಮಾಡಿದನು. ಅವನು ಮೊದಲ ಹುಡುಗಿಯನ್ನು ನೋಡಿ ಅವಳನ್ನೇ ಕೊಡು ಎಂದು ಹೇಳಿದನು. ಎಲ್ಲರನ್ನೂ ನೋಡು ಎಂದರು. ಇಲ್ಲ ಇಲ್ಲ, ಇನ್ನೂ ನೋಡುವ ಅಗತ್ಯವಿಲ್ಲ. ದೇವರೇ ಸೃಷ್ಟಿಸಿದ ಹುಡುಗಿಯರು ಅವರೆಲ್ಲರೂ ಒಂದೇ. ಊರ್ವಶಿ ಹೆಸರು ಗೊತ್ತಾ? ಅವನು ಅವಳ ಜತೆ ತನ್ನ ಗುರು ಬೃಹಸ್ಪತಿಯ ಬಳಿಗೆ ಹೋದನು. ಇದು ಯಾರು, ಅವಳು ಸ್ವರ್ಗದಿಂದ ಬಂದ ಹುಡುಗಿಯಲ್ಲ ಎಂದು ಬೃಹಸ್ಪತಿ ಕೇಳಿದನು. ಗುರೂಜಿ, ದೇವರು ಬಂದಿದ್ದರು, ವರ ಕೇಳು ಎಂದರು.
ಮೂರ್ಖ, ಇದನ್ನೇ ಕೇಳಬೇಕಾಗಿತ್ತಾ? ನೀನು ಗುರುವಿನ ಮರ್ಯಾದೆ ನಷ್ಟಗೊಳಿಸಿದ್ದೀಯಾ? ಅರೇ, ದೇವರಲ್ಲಿ ದೇವರ ಸಾಮಾನು ಕೇಳಬೇಕಿತ್ತು. ನೋಡಿ, ಇದು ಇಂದ್ರನ ಸ್ಥಿತಿ. ಆದ್ದರಿಂದ ನಾವು ದೇವರನ್ನು ಪಡೆದರೂ ಈ ಸ್ಥಿತಿಯಲ್ಲಿ ನಾವು ಸಹ ಈ ಪ್ರಪಂಚವನ್ನು ಮಾತ್ರ ಕೇಳುತ್ತೇವೆ. ಅವರಿಂದ ಮಗನಿಲ್ಲದವನು ಮಗ ಬೇಕು ಎಂದು ಹೇಳುವನು. ಹಣವಿಲ್ಲದವನು ಕೋಟ್ಯಾಧಿಪತಿಯಾಗಬೇಕು ಎಂದು ಹೇಳುತ್ತಾನೆ. ಎಲ್ಲರೂ ಇದನ್ನೇ ಕೇಳುತ್ತಾರೆ. ನೋಡಿ, ಚಿಕ್ಕ ಮಗುವಿನ ಮುಂದೆ ವಜ್ರವನ್ನು ಇರಿಸಿ ಮತ್ತು ಮಿಠಾಯಿ ಇರಿಸಿ. ಅವನು ಮಿಠಾಯಿ ತೆಗೆದುಕೊಳ್ಳುತ್ತಾನೆ. ವಜ್ರದ ಬೆಲೆ ಏನು, ಅದರ ಮೌಲ್ಯ ಏನು, ಅದರ ಪ್ರಾಮುಖ್ಯತೆ ಏನು ಎಂದು ಅದು ಹೇಗೆ ತಿಳಿಯುತ್ತದೆ?